ನರೇಂದ್ರ ಮೋದಿಯಿಂದ ಈ ದೇಶ ಅಭಿವೃದ್ಧಿ ಹೊಂದಿಲ್ಲ. ನರೇಂದ್ರ ಮೋದಿ ಒಂದು ಸೂಟು ಬೂಟಿನ ಗೊಂಬೆ ಇದ್ದಂಗ. ಶಾಸಕ ವಿಜಯಾನಂದ ಕಾಶಪ್ಪನವರು. ಈ ಭಾರತ ದೇಶ ನರೇಂದ್ರ ಮೋದಿಯಿಂದ ಅಭಿವೃದ್ಧಿ ಹೊಂದಿಲ್ಲ. ಕಾಂಗ್ರೆಸ್ ಪಕ್ಷದ ಇಂದಿರಾ ಗಾಂಧಿ ಮತ್ತು ಜವಾಹರ್ಲಾಲ್ ನೆಹರು ಅವರು ಈ ಭಾರತ ದೇಶವನ್ನು ಅಭಿವೃದ್ಧಿಗೊಳಿಸಿದ್ದಾರೆ ಹೊರತು 11 ವರ್ಷದಲ್ಲಿ ನರೇಂದ್ರ ಮೋದಿಯಿಂದ ಯಾವ ಅಭಿವೃದ್ಧಿ ಆಗಿಲ್ಲ. ಬರೀ ಸೂಟು ಬೂಟು ಹಾಕಿಕೊಂಡು ಬರೀ ಸುಳ್ಳುಗಳನ್ನು ಹೇಳುತ್ತಾ ಕಾಲ ಕಳೆದಿದ್ದಾರೆ ಹೊರತು ನರೇಂದ್ರ ಮೋದಿ ಒಂದು ಸೂಟು ಬೂಟಿನ ಗೊಂಬೆ ಇದ್ದಂಗ ಎಂದು ಹುನಗುಂದ ಶಾಸಕ ಹಾಗೂ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮ ಮಂಡಳಿ ಅಧ್ಯಕ್ಷ ವಿಜಯಾನಂದ ಕಾಶಪ್ಪನವರು ಹೇಳಿದರು. ಇಲ್ಲಿನ ತಹಶೀಲ್ದಾರರ ಕಚೇರಿಗೆ ಭೇಟಿ ನೀಡಿದ ಸಂದರ್ಭದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಮಾಜಿ ಸಚಿವ ಬಿ ಶ್ರೀರಾಮುಲು ಸಾರ್ವಜನಿಕರ ವಲಯದಲ್ಲಿ ಗುರುತಿಸಿಕೊಂಡಿರುವಂತಹ ವ್ಯಕ್ತಿಯಲ್ಲ ಎಂದು ಬಿ ಶ್ರೀರಾಮುಲು ಹೇಳಿದ ಹೇಳಿಕೆಗೆ ತಿರುಗೇಟು ನೀಡಿದ ಅವರು, ಶ್ರೀರಾಮುಲು ಅವರು ಬಳ್ಳಾರಿಯಲ್ಲಿ ವಿಧಾನಸಭೆ ಮತ್ತು ಲೋಕಸಭಾ ಎರಡು ಚುನಾವಣೆಯಲ್ಲಿ ಸೋತು ಸುಣ್ಣರಾಗಿದ್ದಾರೆ. ಬುದ್ಧಿಯಿಲ್ಲದೆ ಮಾತನಾಡುವವರಿಗೆ ಏನು ಹೇಳಲು ಸಾಧ್ಯವಿಲ್ಲ ಎಂದರು. ಈ ದೇಶ ಅಭಿವೃದ್ಧಿ ಆಗಿದ್ದು ಕಾಂಗ್ರೆಸ್ ಪಕ್ಷದ ಕಾಲದಲ್ಲಿ ಮಾತ್ರ. ಆಗಿನ ಕಾಲದಲ್ಲಿ ಭಾರತ ದೇಶದ ಜನಸಂಖ್ಯೆ ಬರೀ 27 ಕೋಟಿ ಮಾತ್ರ ಇತ್ತು. ಇವತ್ತಿನ ಜನಸಂಖ್ಯೆ ಭಾರತ ದೇಶದಲ್ಲಿ 139 ಕೋಟಿ ಜನಸಂಖ್ಯೆ ಆಗಿದೆ. ಆಗಿನ ಜನಸಂಖ್ಯೆಗೆ ಈಗಿನ ಜನಸಂಖ್ಯೆಗೆ ಹೋಲಿಕೆ ಮಾಡಿದರೆ ಬಹಳ ವ್ಯತ್ಯಾಸವಿದೆ. ಆರ್ಥಿಕ ಸಂಕಷ್ಟದಲ್ಲಿ ಕಾಂಗ್ರೆಸ್ ಪಕ್ಷವು ಈ ದೇಶವನ್ನು ಮುನ್ನಡೆಸಿ ಸಾಕಷ್ಟು ಅಭಿವೃದ್ಧಿಗೊಳಿಸಿದೆ. ಆದರೆ ಇವತ್ತು ನರೇಂದ್ರ ಮೋದಿಯವರು ಆಡಳಿತವನ್ನು 11 ವರ್ಷಗಳ ಕಾಲ ಮಾಡಿದ್ದಾರೆ. ಈ ದೇಶಕ್ಕೆ ಇವರ ಅಭಿವೃದ್ಧಿಯ ಕೊಡುಗೆ ಏನು? ಬರೀ ಸೂಟು ಬೂಟನ್ನು ಹಾಕಿಕೊಂಡು ದೇಶವನ್ನು ಸುತ್ತುತ್ತಿದ್ದಾರೆ ಹೊರತು ಯಾವ ಅಭಿವೃದ್ಧಿಯನ್ನು ಮಾಡಿಲ್ಲ. ಈ ದೇಶದ ಬಗ್ಗೆ ಶ್ರೀರಾಮುಲು ಏನು ಗೊತ್ತು ಎಂದು ಹೇಳಿದರು. ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಜಾತಿ ಗಣತಿಯನ್ನು ನಮ್ಮ ಹೈಕಮಾಂಡ್ ಆದೇಶದ ಮೇರೆಗೆ ಮತ್ತೆ ಮರು ಜಾತಿ ಗಣತಿಯನ್ನು ಮಾಡಲಾಗುತ್ತಿದೆ ಹೊರತು ಬೇರೆ ಉದ್ದೇಶಕ್ಕಲ್ಲ. ಕೇಂದ್ರ ಸರ್ಕಾರವು ಕೂಡ ಜಾತಿ ಗಣತಿ ಮಾಡಲು ಆದೇಶ ಮಾಡಿದೆ. ನಮ್ಮ ಪಕ್ಷದ ರಾಹುಲ್ ಗಾಂಧಿಯವರು ಈ ದೇಶದಲ್ಲಿ ಜಾತಿ ಗಣತಿ ಆಗಬೇಕು ಎನ್ನುವ ಒತ್ತಾಯ ಇತ್ತು. ನಮ್ಮ ಹೋರಾಟಕ್ಕೆ ಹಾಗೂ ರಾಹುಲ್ ಗಾಂಧಿಯವರ ಒತ್ತಡಕ್ಕೆ ಮಣಿದು ನಮ್ಮ ಸಿಎಂ ಸಿದ್ದರಾಮಯ್ಯನವರು ಮರು ಜಾತಿ ಗಣತಿ ಸಮೀಕ್ಷೆ ಆಗಬೇಕು ಎಂದು ಆದೇಶ ಮಾಡಿದ್ದಾರೆ ಎಂದರು. ಮತ್ತು ನಾನು ವೀರಶೈವ ಲಿಂಗಾಯತ ಅಭಿವೃದ್ಧಿ ಮಂಡಳಿ ನಿಗಮ ಯೋಜನೆಗೆ ನಾನು ಅಧ್ಯಕ್ಷನಾದ ಮೇಲೆ ಸುಮಾರು ನಮ್ಮ ಸರ್ಕಾರ 300 ಕೋಟಿ ರೂಪಾಯಿ ಅನುದಾನ ನೀಡಿದೆ. ಆದರೆ ಬಿಜೆಪಿ ಆಡಳಿತ ಇದ್ದಾಗ ಸಮಯದಲ್ಲಿ ಬರೀ 100 ಕೋಟಿ ರೂಪಾಯಿಯನ್ನು ಮಾತ್ರ ನೀಡಿದ್ರು. ಈಗ ಈ ಒಂದು ಯೋಜನೆಯಲ್ಲಿ 9 ಯೋಜನೆಗಳು ಇವೆ. ಇದರಲ್ಲಿ ಗಂಗಾ ಕಲ್ಯಾಣ ಯೋಜನೆ, ವಿದ್ಯಾರ್ಥಿಗಳಿಗೆ ಸಹಾಯಧನ ಸೇರಿದಂತೆ 9 ಯೋಜನೆಗಳನ್ನು ಕೈಗೆತ್ತಿಕೊಳ್ಳಲಾಗುತ್ತದೆ ಎಂದು ಹೇಳಿದರು.
ಈಗಾಗಲೇ ಏನು ಮೊನ್ನೆ ನಡೆದಂಥ ಲೋಕಸಭಾ ಚುನಾವಣೆಯಲ್ಲಿ ಯಾವ ರೀತಿ ಫಲಿತಾಂಶ ಬಂತು ನರೇಂದ್ರ ಮೋದಿ ಅವರಿಗೆ ಅನ್ನೋದು ಬಹಳ ಸ್ಪಷ್ಟವಾಗಿ ಗೊತ್ತಿದೆ. ಈ ಮಿಶ್ರ ಬಹುಮತ ಕೊಟ್ರ ಇವತ್ತು ಏನು ಸಮ್ಮಿಶ್ರ ಸರ್ಕಾರ ಮಾಡಿಲ್ಲ ಕೇಂದ್ರದಲ್ಲಿ, ಅವರು ಇವರ ಬೆಂಬಲವನ್ನು ತಗೊಂಡು. ಇವತ್ತು ಅರ್ಥ ಮಾಡಿಕೊಡ್ರಿ, ಇದು ಕಾಲ ನಡೆಯೋದಿಲ್ಲ. ಸುಳ್ಳಿಗೆ ಯಾರೂ ಕೂಡ ಬಗ್ಗೋದಿಲ್ಲ. ಜನರು ಎಲ್ಲರನ್ನ ನೋಡ್ತಾ ಇರ್ತಾರೆ ನಮ್ಮನ್ನು, ನಾವು ಯಾವ ರೀತಿ ನಡೀತೀವಿ, ಯಾವ ರೀತಿ ಮಾತಾಡ್ತೀವಿ ಅನ್ನೋದು. ಶ್ರೀರಾಮುಲು ಎದಕ್ಕೆ ಸೋತ್ ಕೂತಾನೆ ಇವತ್ತು ಮನೆಯಾಗ? ಅದನ್ನ ಅವನೇ ಉತ್ತರ ಕೊಡಲೇಬೇಕು. ಸೋತಾನೆ ಅದಕ್ಕೆ ಕೇಳ್ರಿ ಅವನಿಗೆ, ಹೇಗೆ ಸೋತ? ಇವ್ರು ನರೇಂದ್ರ ಮೋದಿ ಅವರು ದೇಶ ಉದ್ಧಾರ ಮಾಡಿದ್ರ, ಇವನ್ ಯಾಕೆ ಸೋಲ್ಬೇಕಾಗಿತ್ತು? ಕರ್ನಾಟಕ ರಾಜ್ಯದಲ್ಲಿ 136 ಜನ.
ಈ ಹಿಂದೆ ಬಿ ಶ್ರೀರಾಮುಲು ಅವರು ಈಗ ನರೇಂದ್ರ ಮೋದಿ ಪ್ರಧಾನಮಂತ್ರಿ ಆಗಿರೋದು ಮುಂಚೆ ಕಾಂಗ್ರೆಸ್ ಸರ್ಕಾರ ಇತ್ತಲ್ಲ, ಭಾರತ ದೇಶ ಇದು ಒಂಥರ ಭಿಕ್ಷುಕ ದೇಶ ಆಗಿತ್ತು ಅಂತೇಳಿ ಹೇಳ್ಯಾರ. ಅದ್ರ ಬಗ್ಗೆ ನೀವೇನು?
ನೋಡ್ರಿ, ಅವರು ಎಷ್ಟು ದಿವಸದಿಂದ ರಾಜಕಾರಣಕ್ಕೆ ಬಂದರು ಅನ್ನೋದು ಬಹಳ ಮುಖ್ಯವಾಗುತ್ತೆ. ಸಾರ್ವಜನಿಕ ಜೀವನದಲ್ಲಿ ಗುರುತಿಸ್ಕೊಂಡಂಥ ಮನುಷ್ಯ ಅಲ್ಲ ಶ್ರೀರಾಮುಲು. ಇದು ಅಬದ್ಧ ಅಂತಾರೆ, ಏನು ಬುದ್ಧಿ ಇಲ್ಲಾರದೆ ಮಾತಾಡೋದು. ಈ ದೇಶ ನರೇಂದ್ರ ಮೋದಿ ಬಂದ ಮೇಲೇ ಈ ದೇಶ ಉದ್ಧಾರ ಆಗಿದೆಯಾ? ಈ ದೇಶದ ಸ್ವಾತಂತ್ರ್ಯ ಸಿಕ್ಕಾಗ ಕೇವಲ 27 ಕೋಟಿ ಜನಸಂಖ್ಯೆ ಇತ್ತು. ಏನು 27 ಕೋಟಿ? ಇವತ್ತು ಜನಸಂಖ್ಯೆ ಎಷ್ಟಿದೆ? ಸುಮಾರು 139 ಕೋಟಿ. ಅದನ್ನು ಆಧರಿಸಿ ಇವತ್ತು ಈ ದೇಶದಲ್ಲಿ ಏನೇನಾಗಿದೆ ಅನ್ನೋದನ್ನು ಅರಿವು ಮಾಡಬೇಕು. ಕೇವಲ 11 ವರ್ಷದಲ್ಲಿ ನರೇಂದ್ರ ಮೋದಿ ಅವರು ಈ ದೇಶವನ್ನು ಏನು ಬದಲಾವಣೆ ಮಾಡಿಲ್ಲ. ಇವತ್ತು ನಾವು ಯಾರು ನೆನೆಸ್ಬೇಕಂದ್ರೆ ಸನ್ಮಾನ್ಯ ಜವಾಹರ್ಲಾಲ್ ನೆಹರು ಅವರನ್ನು, ಇಂದಿರಾ ಗಾಂಧಿಯವರನ್ನು, ಬಡರೇಖೆಗಿಂತ ಕೆಳಗಿರುವಂಥ ಈ ದೇಶವನ್ನು ಈ ಉನ್ನತ ಮಟ್ಟಕ್ಕೆ ತರುವಂಥ ಕೆಲಸ ಯಾರು ಮಾಡಿದ್ರೆ ಅದು ಕಾಂಗ್ರೆಸ್ ಪಕ್ಷನೇ ಮಾಡಿದೆ. ಇವರು ಸುಮ್ಮನೆ ಜಂಬ ಕೊಚ್ಕೊತಾ ಇದ್ದಾರೆ. ಈಗೇನಂದ್ರೆ ಹಳೆ ಗೊಂಬಿಗೆ ಹೊಸ ಡ್ರೆಸ್ ತೊಡಿಸಿದಂಗೆ ಈಗ ನರೇಂದ್ರ ಮೋದಿ ಸೂಟು ಬೂಟು ಹಾಕೊಂಡು ಓಡಾಡ್ತಾನಲ್ಲ, ಅದೊಂದು ಗೊಂಬಿ ಥರ. ಅದು ಸೂಟು ಬೂಟು ಹಾಕ್ಕೊಂಡು ನಾನು ಸೂಟು ಬೂಟು ಹಾಕ್ಕೊಂಡಿನಿ, ಈ ದೇಶ ಸುಧಾರಿಸಿದೆ ಅಂತ ಹೇಳಿದ್ರೆ ಆಗೋದಿಲ್ಲ. ಸುಧಾರಣೆ ಎಲ್ಲಿ ಆಗಬೇಕು ಅನ್ನೋದು ಇನ್ನೂ ತನಕ ಅವ್ರು ಮಾಡೋಕ್ಕೆ ಆಗ್ತಾ ಇಲ್ಲ. ಯಾಕಂದ್ರೆ ಗೊತ್ತಿದೆ ನಿಮಗೆ, ಹಿಂದೆ ನಮ್ಮ ಡಾಕ್ಟರ್ ಮನಮೋಹನ್ ಸಿಂಗ್ ಅವರು ಪ್ರಧಾನಿಗಳಿದ್ದಾಗ ಇವತ್ತು ನರೇಗಾ ಅಂತಂದರು, ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆ. ಇವತ್ತು ನಮ್ಮ ರೈತರಿಗೆ ಹೋಗಿ ಕೇಳ್ರಿ, ಗೊತ್ತಾಗುತ್ತೆ ಗ್ರಾಮೀಣ ಮಟ್ಟದಲ್ಲಿ ಇವತ್ತು ರೈತರು ಬದುಕ್ತಾ ಇರೋದು ಇವತ್ತು ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆಯಿಂದ. ಇಂಥ ಯೋಜನೆಗಳನ್ನು, ಮಹತ್ವಾಕಾಂಕ್ಷಿ ಯೋಜನೆಗಳನ್ನು ಇವತ್ತು right to food, right to education ಇಂಥ ಯೋಜನೆಗಳನ್ನು ಕೊಟ್ಟಂಥವ್ರು ಯಾರು? ಇವತ್ತು ಉಳುವಣೆ ಒಡೆಯ ಮಾಡಿದಂಥವ್ರು ಯಾರು? ಶ್ರೀಮತಿ ಇಂದಿರಾ ಗಾಂಧಿಯವರು. 20 ವರ್ಷದ ಕಾರ್ಯಕ್ರಮ ಗರೀಬಿ ಹಟಾವ್, ರೋಟಿ ಕಪಡ ಅವ್ರ ಮಕಾನ್ ಅನ್ನೋ ಯೋಜನೆ ತಂದಂಥವ್ರು ಯಾರು? ಶ್ರೀಮತಿ ಇಂದಿರಾ ಗಾಂಧಿಯವರು. ಇವರು ಯಾವುದೇ ಯೋಜನೆ ಜನಪರವಾದ ಯೋಜನೆ, ಬಡವರ ಪರವಾಗಿ, ರೈತರ ಪರವಾಗಿ ಯೋಜನೆಯನ್ನು ಕೊಡಲಾರದೆ ಸುಮ್ಮನೆ ಇದು ಬೊಗಳೆ ದಾಸಯ್ಯ ಅಂತಾರಲ್ಲ, ಬೊಗಳ್ಕೊಂಡು ಹೋಗ್ಬಿಡೋದು, ಸುಳ್ಳನ್ನು ಬೊಗಳೋದು ಇವ್ರದ್ದು ಮೂಲ ಅಸ್ತ್ರ ಆಗಿದೆ BJP. ಮುಖ್ಯಮಂತ್ರಿಗಳು ನಿನ್ನೆ ನಮ್ಮ ಏನು ಅಖಿಲ ಭಾರತ ಕಾಂಗ್ರೆಸ್ ಪಕ್ಷದ ನಮ್ಮ ನಾಯಕರಾದಂಥ ಸನ್ಮಾನ್ಯ ರಾಹುಲ್ ಗಾಂಧಿಯವರು ಈಗಾಗಲೇ ಸ್ಪಷ್ಟವಾಗಿ ಮತ್ತೊಮ್ಮೆ ಮರು ಜಾತಿ ಜನಗಣತಿ ಮಾಡ್ರಿ ಅಂತ ಆದೇಶ ಮಾಡಿದ್ದಾರೆ. ಈಗ ಏನು ಕೇಂದ್ರ ಸರ್ಕಾರ ಈಗಾಗಲೇ ಈಗಾಗಲೇ ಆದೇಶ ಮಾಡಿದಂಗೆ ನಮ್ಮ ಒತ್ತಡಕ್ಕೆ ಮಣಿದು ನಮ್ಮ ರಾಹುಲ್ ಗಾಂಧಿಯವರು ಏನು ಈ ರಾಜ್ಯ ದೇಶದಲ್ಲಿ ಜಾತಿ ಗಣತಿ ಆಗಬೇಕು ಅನ್ನೋದು ಒತ್ತಾಯ ಇತ್ತು. ಅದನ್ನು ನಮ್ಮ ಹೋರಾಟಕ್ಕೆ, ನಮ್ಮ ಒತ್ತಾಯಕ್ಕೆ, ನಮ್ಮ ರಾಹುಲ್ ಗಾಂಧಿಯವರ ಒತ್ತಡಕ್ಕೆ ಮಣಿದು ಈಗಾಗಲೇ ಕೇಂದ್ರ ಸರ್ಕಾರ ಕೂಡ ನರೇಂದ್ರ ಮೋದಿಯವರು ಜಾತಿ ಗಣತಿ ಆಗಬೇಕು ಅಂತ ಹೇಳಿದ್ರು. ಅದೇ ರೀತಿ ರಾಜ್ಯದಲ್ಲಿ ಕೂಡ ಮರು ಜಾತಿ ಗಣತಿ ಆಗಬೇಕು. ಹಿಂದೆ ಆಗಿದ್ದು ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಇವತ್ತು ಆ ಒಂದು ರಿಪೋರ್ಟನ್ನು, ವರದಿಯನ್ನು ಕೊಟ್ಟಿತ್ತು. ಅದು ನಿಜವಾದ ಜಾತಿ ಗಣತಿ ಅಲ್ಲ. ಈಗ ನೇರವಾಗಿ ನಮ್ಮ ನಾಯಕರು ಕೂಡ ಹೇಳಿದ್ದಾರೆ, ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಇವತ್ತು ಮರು ಜಾತಿ ಗಣತಿಯನ್ನು ಮಾಡಬೇಕು ಅಂತೇಳಿ ಈಗಾಗಲೇ ಅವರು ಕೂಡ ಒಪ್ಕೊಂಡಿದ್ದಾರೆ. ಇವರು ಮತ್ತು ಮರು ಜಾತಿ ಗಣತಿ ಆಗತ್ತೆ ರಾಜ್ಯದಲ್ಲಿ.
ವೀರಶೈವ ಲಿಂಗಾಯತ ಇದಕ್ಕೆ ಬಜೆಟ್ ಎಷ್ಟು ಇಟ್ಟಿದ್ದಾರೆ?
ಈಗಾಗಲೇ ನಮ್ಮ ಕಳೆದ 2022ರಲ್ಲಿ ಇವತ್ತು ಏನು ಈ ಒಂದು ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮ ಪ್ರಾರಂಭ ಆಯಿತು, ಸನ್ಮಾನ್ಯ ಯಡಿಯೂರಪ್ಪನವರು ಪ್ರಾರಂಭ ಮಾಡಿದ್ರು.
ಮೇಡಮ್ ಬಂದ್ರ?
ಈ ಒಂದು ನಿಗಮಕ್ಕೆ ಸುಮಾರು 500 ಕೋಟಿ ರೂಪಾಯಿಯನ್ನು ಕೊಡ್ತೀವಿ ಅಂತ ಸನ್ಮಾನ್ಯ ಯಡಿಯೂರಪ್ಪನವರು ಹೇಳಿದರು. ಆದರೆ ಅವರು ಮುಖ್ಯಮಂತ್ರಿ ಇರೋವರೆಗೂ 500 ಕೋಟಿ ಕೊಡಲಿಲ್ಲ, ಕೇವಲ 100 ಕೋಟಿ ಕೊಟ್ಟರು. ಮೊನ್ನೆ ಬಸವರಾಜ ಬೊಮ್ಮಾಯಿ ಅವರು ಬಂದರು, ಅವರು ತದನಂತರ ಅವರು ಕೂಡ ಕೇವಲ 100 ಕೋಟಿ ರೂಪಾಯಿ ಕೊಟ್ಟರು. ಇವತ್ತು ನಮ್ಮ ಸರ್ಕಾರ ಬಂದ ಮೇಲೆ ಇವತ್ತು ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಸುಮಾರು 300 ಕೋಟಿ ರೂಪಾಯಿ ಅನುದಾನವನ್ನು ಇವತ್ತು ನಮ್ಮ ನಿಗಮಕ್ಕೆ ಕೊಟ್ಟಿದ್ದಾರೆ. ಈಗಾಗಲೇ ನಮ್ಮ ಏನು 9 ಯೋಜನೆಗಳಿದ್ದಾವೆ. ಇವತ್ತು ಸಣ್ಣ ಪುಟ್ಟ ರೈತರಿಗೆ ಇವತ್ತು ಗಂಗಾ ಕಲ್ಯಾಣ ಆಗಿರ್ಬೋದು, ಇವತ್ತು ವಿದ್ಯಾರ್ಥಿಗಳಿಗೆ ವಿದೇಶ ವಿಕಾಸಕ್ಕೆ ಮತ್ತು ಬಸವ ಬೆಳಗು ಅಂತೇಳಿ ಒಂದು ಯೋಜನೆ ಇದೆ. ನಮ್ಮ ರಾಜ್ಯದಲ್ಲಿ ವಿದ್ಯಾರ್ಥಿಗಳು ಯಾರು ಹೆಚ್ಚಿನ ವ್ಯಾಸಂಗವನ್ನು ಮಾಡೋದಕ್ಕೆ ಅವ್ರಿಗೆ ಅನುಕೂಲ ಆಗಬೇಕು, ಸಹಾಯಹಸ್ತ ಆಗಬೇಕು. ಅದು ಸಬ್ಸಿಡಿ ದರದಲ್ಲಿ ನಮ್ಮ ನಿಗಮದಿಂದ ಸುಮಾರು 9 ಯೋಜನೆಗಳನ್ನು, ಸ್ವಯಂ ಉದ್ಯೋಗ ಇರ್ಬೋದು, ವಿಭೂತಿ ಘಟಕ ಇರ್ಬೋದು, ಯೋಜನಾಲಯ ಇರ್ಬೋದು, ಮತ್ತು ವಿಶೇಷವಾಗಿ ಈ ಸಾರಿ ನಮ್ಮ ಆಯವ್ಯಯದಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಆಹಾರವಾಣಿ ಅಂತೇಳಿ ಒಂದು ಬಿಡುಗಡೆ ಮಾಡಿದ್ದಾರೆ. ಅದು ಹಿಂದುಳಿದ ವರ್ಗ ಕಲ್ಯಾಣ ಇಲಾಖೆಯಿಂದ ಈ ಸ್ವಯಂಕೃತವಾಗಿ ಏನು ಮೊಬೈಲ್ ಕ್ಯಾಂಟೀನನ್ನು ಮಾಡುವಂಥದ್ದು, ಮೊಬೈಲ್ ಖಾನಾವಳಿಗಳನ್ನು ಮಾಡುವಂಥವ್ರಿಗೆ ಅನುಕೂಲ ಆಗಬೇಕು ಅಂತೇಳಿ ಆಹಾರವಾಣಿಗೂ ಕೂಡ ನಾವು ಇವತ್ತು ಬೆಂಬಲವನ್ನು ಕೊಡ್ತಾ ಇದ್ದೀವಿ. ಈಗಾಗಲೇ ಸುಮಾರು 300 ಕೋಟಿ ರೂಪಾಯಿ ನಮ್ಮ ಸರ್ಕಾರ ಇವತ್ತು ನಮಗೆ ನಿಗಮ.